ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಬಾಳೆ ಕೃಷಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸದ್ಯಕ್ಕೆ ಬಾಳೆಯ ಪರಿಸ್ಥಿತಿ ಯಾವ ರೀತಿ ಇದೆ, ಯಾವ ಬೆಲೆಗೆ ಮಾರುಕಟ್ಟೆಯಲ್ಲಿ ನಡೀತಾ ಇದೆ, ಯಾವ ಬೆಲೆಗೆ ರೈತರು ಮಾರ್ತಾ ಇದ್ದಾರೆ, ಕೊಳ್ಳುವಂಥವ್ರು ರೈತರ ಹತ್ರ ಯಾವ ಬೆಲೆಗೆ ಕೊಳ್ತಾ ಇದ್ದಾರೆ, ಯಾವ ರೀತಿ ನಾವು ಕಟಾಪನ್ನು ಮಾಡಿಸ್ಬೇಕು ಈ ಸಮಯದಲ್ಲಿ ಎಲ್ಲ ತಿಳ್ಕೊತ ಹೋಗೋಣ. ಮುಖ್ಯವಾಗಿ ರೈತರು ನೋಡಿ, ಬಾಳೆ ಕೃಷಿಯಲ್ಲಿ ಆರೈಕೆ ತುಂಬ ಮುಖ್ಯ ಆಗಿರುತ್ತೆ. ಬಾಳೆ ನಾನು ಸಸಿ ನಾಟಿ ಮಾಡಿದೆ ಅನ್ನೋದು ಎಷ್ಟು ಮುಖ್ಯನೋ ಅದನ್ನು ಆರೈಕೆ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ನೀವು ಮೊದಲ ತಿಂಗಳಿಂದ 11-12 ತಿಂಗಳವರೆಗೂ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಬೇಕು. ಸರಿಯಾದ ಸಮಯಕ್ಕೆ ರಾಸಾಯನಿಕ ಗೊಬ್ಬರ ಆಗಿರಲಿ ಮತ್ತೊಂದಾಗಿರಲಿ ಟೈಮ್ ಟೈಮ್ ಕೊಟ್ಕೊಂಡು ಅದಕ್ಕೆ ಸರಿಯಾದ ರೀತಿಯ ನೀರನ್ನು ಪೂರೈಕೆ ಮಾಡಿದರೆ ಖಂಡಿತವಾಗಿ ಉತ್ತಮವಾದ ಬೆಳೆ ತೆಗೆಯೋದ್ರಲ್ಲಿ ಅನುಮಾನನೇ ಇಲ್ಲ. ನೋಡಿ, ಇಲ್ಲೊಬ್ಬ ರೈತ ಫಸ್ಟ್ನೇ ಕಟಾಪು ಎಷ್ಟು ಕಮ್ಮಿ 80 ಭಾಗ ಮುಗಿಸಿದ್ದಾರೆ, ಎರಡನೇ ಕಟಾಪಿಗೆ ರೆಡಿ ಆಗಿದೆ. ಮೊದಲನೇದಾಗಿ ಕಂದುಗಳನ್ನು ನೀವು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನೋಡಿ, ಕಂದುಗಳನ್ನೆಲ್ಲ ಬಿಟ್ಟಿದ್ದಾರೆ ರೈತ, ಎಲ್ಲ ಟೈಮ್ ಟು ಟೈಮ್ ಕಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಗೊನೆಗಳು ಬರ್ತವೆ. ನೀವು ಟೈಮ್ ಟು ಟೈಮ್ ಕೆಲಸ ಮಾಡಿದರೆ ಮಾತ್ರ ಬಾಳೆ ಕೃಷಿಯಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ನೋಡಿ, ಯಾವುದೇ ಕಾರಣಕ್ಕೂ 15 ದಿನಕ್ಕೊಮ್ಮೆ ಕಂದುಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಡಿ. ನೋಡಿ, ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ ಇವತ್ತು ನಡೀತಾ ಇರತಕ್ಕಂಥದ್ದು 65 ರೂಪಾಯಿಂದ 75 ರೂಪಾಯಿವರೆಗೂ ಏಲಕ್ಕಿ ಬಾಳೆ ನಡೀತಾ ಇದೆ. ಎಷ್ಟು ನಡೀತಾ ಇದೆ? 65ರಿಂದ 70 ರೂಪಾಯಿವರೆಗೂ ಮಾರುಕಟ್ಟೆಯಲ್ಲಿ ನಡೀತಾ ಇದೆ. ನಮ್ಮಿಂದ ಕೊಂಡ್ಕೊತಾರಲ್ಲ ದಲ್ಲಾಳಿಗಳು, ಹೊಲಕ್ಕೆ ಬಂದ್ಬಿಟ್ಟು ನಮ್ಗೆ ಹಣ ಇಷ್ಟು ಕೊಡೋಣ ಅಂತ ಮಾಡ್ಕೊಂಡು ಹೋಗ್ತಾರಲ್ಲ, ಅವರು ನಮ್ಮ ಹತ್ರ ರೈತರ ಹತ್ರ ಕೊಳ್ಳೋದು ಎಷ್ಟಕ್ಕೆ ಅನ್ನೋದು ತಿಳ್ಕೊತ ಹೋಗ್ಬೇಕಾಗುತ್ತೆ. ನಮಗೆ ಬೇಕಾಗಿರೋದು ಮೇನ್ ಅದು. ಇವತ್ತು ರೈತರ ಹತ್ರ ತಗೊತಾ ಇರೋದು ಅವರು 58 ರೂಪಾಯಿಂದ 63 ರೂಪಾಯಿವರೆಗೂ ತಗೊತಾ ಇದ್ದಾರೆ. 58 ರೂಪಾಯಿಂದ 63 ರೂಪಾಯಿವರೆಗೂ ಏಲಕ್ಕಿ ಬಾಳೆ ತಗೊತಾ ಇದ್ದಾರೆ. ಪಚ್ಚಬಾಳೆ ರೇಟು ಏನು ಡೌನ್ ಆಗಿಲ್ಲ, 19 ರೂಪಾಯಿ ನಡೆಯವರೆಗೂ ನಡೀತಾ ಇದೆ. ರೈತರ ಹತ್ರ ತಗೊತಾ ಇರೋದು 19 ರೂಪಾಯಿ, ಮಾರುಕಟ್ಟೆಯಲ್ಲಿ 22 ರೂಪಾಯಿವರೆಗೂ ನಡೀತಾ ಇದೆ. ಅದೇ ರೀತಿ ಮುಂತಾದ ಬಾಳೆಗಳು ಕೂಡ ಯಾವುದೇ ರೀತಿ ವ್ಯತ್ಯಾಸಗಳೇನಾಗಿಲ್ಲ. ಏಲಕ್ಕಿ ಬಾಳೆ ಒಂದು 10 ರೂಪಾಯಿ 20 ರೂಪಾಯಿ ಇಳಿದಿತ್ತು, 89 ತನಕ ಹೋಗಿತ್ತು. ಆದರೆ ಸ್ವಲ್ಪ ಇಳಿತಾ ಬಂದಿದೆ, ಮತ್ತೆ ಹಬ್ಬಕ್ಕೆ ಸ್ಟಡಿ ಆಗುತ್ತೆ. ಈಗ ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ 70, ರೈತರ ಹತ್ರ ತಗೊತಿರೋದು 60, 63, 58 ಕಾಯಿ ಮೇಲೆ ಹೋಗುತ್ತೆ, ಹಂಗೆ ತೊಗೊತಾರೆ ರೈತರು. ಮುಖ್ಯವಾಗಿ ನಮಗೆ ನಾಲ್ಕು ಕಾಸು ಉಳಿಬೇಕು ನಮ್ಮ ಬಾಳೆ ಗೊನೆಯಲ್ಲಿ ಅಚ್ಚುಕಟ್ಟಾಗಿ ಕಟಾಪು ಮಾಡಿಸಿದಾಗ ಉಳಿಯುತ್ತೆ. ಯಾವ ರೀತಿ ಕಟಾಪು ಮಾಡಿಸ್ಬೇಕಂದ್ರೆ ನೋಡಿ, ಅದಕ್ಕೆ ಸರಿಯಾಗಿ ಕಟಾಪು ಮಾಡಿಸ್ಬೇಕು. ಬೀಟೆ ಬಂದು ಒಂದು ಚಿಪ್ಪು ಎರಡು ಚಿಪ್ಪು ಹೋದರೆ ನಿಮ್ಮದು ಹೋಯ್ತು ಅಲ್ಲಿ. ಹಂಗಾಗಿ ಸರಿಯಾದ ಸಮಯಕ್ಕೆ ಯಾವುದೇ ಕಾರಣಕ್ಕೂ ಬಿಡದಲೆ ಟೈಮ್ ಟು ಟೈಮ್ ನೀವು ಕಟ್ ಮಾಡಿಸ್ಬೇಕಾಗುತ್ತೆ. ಕಟ್ ಮಾಡಿಸ್ಲಿಲ್ಲ, ಅದು ಬೀಟೆ ಬಂದಿದೆ ಅಂದರೆ ರೈತನಿಗೆ ಲಾಸ್ ಆಗುತ್ತೆ. ರೈತ ಈ ಸಮಯದಲ್ಲಿ ಬೆಲೆ ಸ್ವಲ್ಪ ಪರವಾಗಿಲ್ಲ, ಈ ಬೆಲೆ ಏನು ಕಮ್ಮಿ ಬೆಲೆ ಅಲ್ಲ, ಆದ್ರೂ ರೇಟ್ ಇತ್ತಲ್ಲ ಮುಂಚಿತವಾಗಿ ರೈತನಿಗೆ ಇನ್ನೂ ಸ್ವಲ್ಪ ಬಂದರೆ ಅನ್ನೋದು ಆಸೆ ಇದ್ದೇ ಇರುತ್ತೆ. ಏಕೆಂದರೆ ಶ್ರಮವಹಿಸಿ ಕೆಲಸ ಮಾಡಿರ್ತಾನೆ. ಹಾಗಾಗಿ ನಾನು ಏನಪ್ಪ ಹೇಳ್ತೀನಿ ಅಂದರೆ, ಬೀಟೆ ಬರೋದಕ್ಕೆ ಬಿಡಬೇಡಿ, ಟೈಮ್ ಟು ಟೈಮ್ಗೆ ಕಟ್ ಮಾಡಿಸಿ. 1 ರೂಪಾಯಿ ಕಮ್ಮಿ ಆಗಲಿ ಬೀಟೆ ಬರೋದಕ್ಕೆ ಬಿಡಬೇಡಿ. ಟೈಮ್ ಟು ಟೈಮಿಗೆ ಕಟ್ ಮಾಡಿಸ್ಬಿಟ್ಟು ಚೆನ್ನಾಗಿ ನೀವು ಕಂದುಗಳನ್ನೆಲ್ಲ ನೀಟಾಗಿ ಕೊಯ್ಕೊಂಡು, ಎರಡನೇ ಕಂದೆಲ್ಲ ಬಿಟ್ಟಿದ್ದಾರೆ ನೋಡಿ, 3 3 4 4 ತಿಂಗಳು ಇವೆಲ್ಲ, ಇನ್ನೊಂದು 2-3 ತಿಂಗಳಿಗೆ ಎಲ್ಲ ಗೊನೆ ಹೊಡಿತಾವೆ. ನೀವು ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿ ಸದೃಢವಾಗಿ ಬಾಳೆ ಬೆಳೆದ್ರೆ ಯಾವುದೇ ಗಳೆ ಮಳೆಗೆ ಏನೂ ಆಗೋದಿಲ್ಲ. ಬೇರು ಚೆನ್ನಾಗಿ ಇಳ್ಕೊಂಡಿರ್ತಾವೆ, ನೀರು ಚೆನ್ನಾಗಿ ಬಿಟ್ಟಿದ್ರೆ ಬಾಳೆ ಚೆನ್ನಾಗಿ ಕುಂತಿರುತ್ತೆ, ತುಂಬ ಚೆನ್ನಾಗಿ ನಿಮ್ಮ ಬಾಳೆ ಗೂಟದ ಅವಶ್ಯಕತೆಯನ್ನು ಕೇಳೋದಿಲ್ಲ. ಹಾಗಾಗಿ ರೈತರಿಗೆ ಉಪಯುಕ್ತವಾಗಲಿ ಅಂತ ಇವತ್ತು ವಿಡಿಯೋ ಮಾಡಿದ್ದೇನೆ. ಪ್ರತಿಯೊಬ್ಬ ರೈತನೂ ಕೂಡ ಕಡ್ತವನ್ನು ಚೆನ್ನಾಗಿ ಕಟ್ಸಿದ್ರೆ ಖಂಡಿತವಾಗಿಯೂ ಲಾಭ ಮಾಡುವುದು. ನೋಡಿ, ಗಮನಿಸಿ ಯಾವ ರೀತಿ ಗೊನೆ ಇದೆ ಅಂದರೆ, ಈ ಗೊನೆ ಏನಿಲ್ಲ ಅಂದರೆ 10ರಿಂದ 12 kg ಬರುತ್ತೆ. ಈ ರೀತಿ ರೈತ ಬೆಳೆದ್ರೆ ಯಾಕೆ ರೈತನಿಗೆ ಲಾಸ್ ಆಗುತ್ತೆ? ನಾವು 5-6 kg ಬೆಳೆದ್ಬಿಟ್ಟು ನಾನು ಬಾಳೆ ಬೆಳೆದೆ ಅಂತ ಬೆಳೆದಾಗ ಯಾವುದೇ ಕಾರಣಕ್ಕೂ ದುಡ್ಡು ಮಾಡೋದಕ್ಕಾಗೋದಿಲ್ಲ. ಮಿನಿಮಮ್ 10 kg ಬಾಳೆಯನ್ನು ಬೆಳೆದ್ರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಬೆಲೆ ಬಂದೇ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಬಾಳೆಯಲ್ಲಿ ದುಡ್ಡು ಮಾಡಬೇಕಂದ್ರೆ ಇವತ್ತು ಇರ್ತಕ್ಕಂಥ ಬೆಲೆಗೆ ಕಟಾಪನ್ನು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಸ್ಬೇಕು. ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ನೀವು ಮಾಡಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ಇವತ್ತಿನ ಬೆಲೆಗೂ ಕೂಡ ಒಳ್ಳೆಯ ಲಾಭವನ್ನು ಮಾಡ್ಬೋದು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ, ಮಳೆ ಸರಿಯಾಗಿ ಬರ್ತಾ ಇಲ್ಲದೆ ಇರೋ ಕಾರಣ ನೀರು ತುಂಬ ಕೇಳುತ್ತೆ ಬಾಳೆ. ಅಚ್ಚುಕಟ್ಟಾಗಿ ನೀರು ಬಿಟ್ಟಾಗ 1 kg ತೂಕ ಜಾಸ್ತಿ ಬರುತ್ತೆ, ಗೊನೆ ಒರೆಯುತ್ತೆ, ಕಾಯಿ ಸೈಜ್ ಬರುತ್ತೆ. ಈ ಎಲ್ಲ ಗುಣಗಳು ನಿಮ್ಮ ಗೊನೆಯಲ್ಲಿ ಇರಬೇಕು ಅಂದರೆ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಸುತ್ತಮುತ್ತ ಇರತಕ್ಕಂಥ ಕಂದುಗಳನ್ನು ಕೊಯ್ಕೋಬೇಕು, ಹುಲ್ಲು ಕಸ ಇದ್ದರೆ ಬ್ರಷ್ ಕಟಿಂಗ್ ಮಾಡ್ಕೋಬೇಕು, ಅಚ್ಚುಕಟ್ಟಾಗಿ ನಾವು ಇಟ್ಕೋಬೇಕು. ಇವೆಲ್ಲ ಮಾಡಿದಾಗ ಖಂಡಿತವಾಗಿಯೂ ಬಾಳೆಯಲ್ಲಿ ದುಡ್ಡು ಮಾಡುವುದು ರೈತ. ಇಷ್ಟು ಒಂದು ಬಾಳೆಯ ರೈತರಿಗೆ ಇವತ್ತಿಗೆ ಈ ಮಾಹಿತಿಯನ್ನು ನೀಡಿದ್ದೇನೆ. ಖಂಡಿತವಾಗಿಯೂ ಈ ತೋಟದ ರೈತನೊಂದಿಗೆ ವಿಡಿಯೋವನ್ನು ಮಾಡ್ತೇನೆ, ರೈತನಿಂದಲೇ ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತೇನೆ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು.